ಇವ ಬಾ ಬಿಳಿ ಅಂಗಿ ಹಾಕೊಂಡ್ ಊರಾಗ ಹೋದಂದ್ರ ಹಿರ್ತಾನ್ ಮಾಡಾಕ್ ಹೊಕ್ಕಾನ್. ಹಸ್ರು ಟಾಯಲ್ಲ ಒಂದ್ ಒಕ್ಕೊಂಡ್ ಹೋದ್ರ ಜಟ್ ಕೈತ. ಈಕೆ ಒಲಿ ಮುಂದ್ ಕೂತ್ ನಾಲ್ಕು ರೊಟ್ಟಿ ಪಟ ಪಟ ಬಡದ ಅದ್ರ ಜಟ್ಟ ಕಡಿತಿಕ್ಕಿದು ದಗದನ ಆತಿಕ್ಕಿದ. ಹೊಲದಾಗ ಹತ್ತ ಆಳ ಬಂದಾವ, ಹೋಗಿ ಅವ್ರ ಮುಂದ್ ನಿಂತ ಅಂದ್ರನ ಬಡ ಬಡ ಕಸ ತೆಗಿತಾರು. ಈಕೆ ಮನ್ಯಾಗ ಅವ್ರ ಹೊಲದಾಗ ಅವ್ರ್ಯಾಕ್ ತೆಗಿತಾರ? ಬಂದ ಆಗೋಳ ವಾರ ತಂದ್ರ ಪಗಾರ ಕೊಡತಂದ್ ಬಂದ ದಯ್ಯತ್ತ ಬಾಗಿಲ್ದಾಗ ನಿಂದಿರ್ತಾರ. ಲಕ್ಷ್ಮಿ, ಏ ಲಕ್ಷ್ಮಿ, ನೋಡ ಒದರಾಕತ್ತೇನ್ ಕರೆ ನನ್ನ ಮಾತನ್ನ ಕಿವಿಗೆ ಬೀಳುವಲ್ಲ ಆಕಿಗೆ.
ಅತ್ತಿರಿ ಯಾಕ್ರಿ ಕರ್ಯಾಕತ್ತೀರಿ?
ಇನ್ನ ನಿಂದು ಮನ್ಯಾಗಿನ್ ದಗದ ಆಗೈತಿಲ್ಲ, ಅಲ್ಲಿ ಹೊಲದಾಗ ಹತ್ತ ಆಳ್ ಬಂದಾವ, ನಿನ್ನ ಗಂಡ ಎಲ್ಲಿ ಹೋಗ್ಯಾನ?
ಅತ್ತಿರಿ ಅವ್ರ ಊರಾಗ ಹೋಗ್ಯಾರ ಗೊಬ್ಬರ ತರ್ತನಂತ ಹೇಳಿ. ಕಸ ತೆಗದ ಗೊಬ್ಬರ ಹೋಗದ ನೀರ್ ಹಾಸ್ಬೇಕತ್ತ, ಅದಕ್ಕ ರೀ. ಇನ್ನ ಇನ್ನೊಂದಿಟ್ಟ ಐತ್ರಿ ಮನ್ಯಾನ್ ಕೆಲಸ.
ಅವ ಏನಾರ ನೆವ ಹೇಳಿ ಪ್ಯಾಟ್ ಪ್ಯಾಟ್ ಅಡ್ಡಾಡಕ್ ಹೋಕಾನ, ನೀ ಯಾಬೈಕ್ ಮನ್ಯಾಗ ಕುಂಡ್ರ ನನಗೊಂದ್ ಬಿಡ್ಲಾರ್ದ್ಲ ಹೋಕ್ಕನ. ಮುಂದ್ ಹೋಗಿ ನಿತ್ನ ಅಂದ್ರ ಆಳ್ಗಳ ಮುಂದ ಹಿಂದಿನ ಮಾರಿ ಬೇಯ್ತಾವ, ಒಟ ಒಟ ಹತ್ತೈತ್ ಮುದಿಕೆ.
ಅತ್ತಿರಿ ನೀವೇನ ಆಳ್ಗಳ ಜೋಡಿ ಹೋಗುದ್ ಬ್ಯಾಡ್ರಿ, ಇನ್ನೊಂದಿಟ್ ಮನ್ಯಾಗ ಕೆಲಸ ಐತಿ, ಕೆಲಸ ಮುಗ್ಸ್ಕೊಂಡ್ ನಾನ ಹೊಕ್ಕನ್ರಿ. ನೀವಿಂದ ಆಳ್ಗಳ ಜೋಡಿ ಹೋದ್ರ ಅಂದ್ರ ನಾಳಿಂದ್ರ ಕೆಲ್ಸಕ್ಕ ಬರಂಗಿಲ್ರಿ ಅವ್ರ.
ಹಾ, ಮನ್ಯಾನವ್ರಿಗೆ ನಾನು ಕಾಲ್ ಕಸ, ಆಳ್ಗಳಿಗೆ ಕಾಲ್ ಕಸ, ನಂದೇನ ನಡಿತೈತೆ ಯವ್ವ ಈ ಮನ್ಯಾಗ. ಅಂಗಳ ಹುಡುಗ ಕಸಬರ್ಗಿ ಮಾಡ್ಯಾರ ನಾನ.
ಅತ್ತಿರಿ ಹಂಗ್ಯಾಕ್ ಮಾತಾಡಕತ್ತೀರಿ? ನೀವ್ಯಾಕ ಅಂಗಳ ಹುಡ್ಗೋ ಕಸ್ಬರ್ಗ್ ಹಾಕಿರಿ?
ಏನ್ ಮಾತಾಡತ್ತಿದ್ದೆ ಅವ್ವನ್ ಜೋಡಿ?
ನಾ ಏನ್ ಅಂದಿಲ್ರಿ, ಆಳ್ಗಳ ಜೋಡಿ ಹೊಕ್ಕನತ್ ಹೇಳಿಲ್ರಿ ಅತ್ತಿ, ಬ್ಯಾಡ ಅತ್ ಇಷ್ಟ ಅಂದನ್ರಿ.
ಯವ್ವ, ಆಕಿ ಹೇಳಿದು ನಿನ್ನ ಒಳ್ಳೇದಕ್ಕ. ಬಿಸಿಲು ಐತಿ, ಬಿಸಿಲಾಗ ಹೋಗ್ಬೇಡ ಅಂತ ಹೇಳ್ಯಾಳ. ಊಟ ಮಾಡಿಲ್ಲೋ? ಬಾ ಊಟ ಮಾಡಕಿತ್ತ.
ನೀ ಎಲ್ಲಿ ಹೋಗಿದೆ ಅಯ್ಯಪ್ಪ ಏನ್ಕತ್ತಕ?
ಯವ್ವ, ಆಳುಗಳಿಗೆ ಪಗಾರ ಕೊಟ್ಟ ಬರಾಗ ಹಂಗ ಒಂದ್ ಐವತ್ ಚೀಲ ಗೊಬ್ಬರ ತಗೊಂಡ್ ಬನ್ನಿ. ಕಬ್ಬ ಗೊಂಜಾಳ ಗೊಬ್ಬರಕ್ ಬಂದ್ ನಿಂತೈತಿ.
ರೀ ಶಂಕ್ರು ಬಂದ್ ನೋಡ್ರಿ.
ಶಂಕರ್ ಬಂದ?
ಹ್ಞೂನ್ರಿ.
ಶಂಕರ
ಯವ್ವ ನನ್ನ ಮಗ ಬಂದ.
ಏ ಸರಿ ಅವನ ಪ್ಯಾಟ್ಯಾಗ ನಿಂತ್ ರೊಕ್ಕ ಕಳ್ಸ್ರಂತ ಹೇಳಾಕ್ತೇನಿ, ಈಗ ಮನಿಗ್ ಬರ ಅಲ್ಲಿ ಓಡಿ ಬಂತ ಯಾಕೆ ಹಾಕ್ತಾಳ. ಅಲ್ಲಿ ಸಾಲಿ ಕಲಿಯಾಗ ಏನ್ ತಿಂದಾನೋ ಉಂಡಾನೋ ಕಬ್ರಿ ಇಲ್ಲಿಕ್ಕಿಗೆ ಹಿರಿಯ ಮಗಗೆ ಈಗ ರೊಕ್ಕ ಕಳ್ಸಕ್ ಆಗುದಿಲ್ಲ ನಿನಗ. ಅಲ್ಲಿ ಪ್ಯಾಟ್ಯಾಗ ಏನ್ ತಿಂತಾನೋ ಏನ್ ಮಾಡ್ತಾನೋ ಅವ್ರು ಇಲ್ಲ. ಈಗ ಬಂದಾಳ ಮಗ ಆತ ಓಡಿ ಅಗತ್ತೆ.
ಅಲ್ಲೂ ಅವು ಪ್ರೀತಿಯಿಂದ ಹಿಡ್ಕೊಂಡ್ರ ಸರಿ ಅಂತೇಳಿ ನಾಯಿಗಿತೆ ನುಗ್ಗಿಸ್ತಿ. ರೊಕ್ಕ ಕೊಡೋದ ಹೆಚ್ಚ ಕಮ್ಮ ಆಗಿರ್ಬೇಕ. ಆಕಿ ನಿನ್ನ ಹಡದ ತಾಯಿ, ಕಳ್ಳ ಕೇಳಂಗಿಲ್ಲ. ಅದನ್ನ ಕಬ್ರಿ ಇಟ್ಕೊಂಡ್ ಮಾತಾಡ.
ಹಾ, ಹಡದ ತಾಯಿ ಅಂತ ನನಗೂ ಗೊತ್ತೈತಿ. ಅದನ್ನೇ ನೀ ತಿದ್ದಿ ತಿದ್ದಿ ನನಗ್ ಹೇಳಕ್ ಹೋಗ್ಬೇಡ. ಅಟ್ಟ ಹಡದ ಕಳ್ ನನ್ನ ಮ್ಯಾಗ ಪ್ರೀತಿನೇ ಇತ್ತಂದ್ರ ರೊಕ್ಕ ಪದ್ರ ಕಟ್ಕೊಂಡ್ ತಂದ್ ಕೊಡ್ತೀಳ. ಈಗ ಮನಿಗ್ ಬರ ಅಲ್ಲೇ ಓಡಿ ಬರತ್ತಾಳ. ಇದ್ಯಾದ್ರ ತಾಯಿ?
ಅಲ್ಲಪ್ಪ ಮೈದ್ನ, ಅತ್ತಿಂದ್ರ ಕುದ್ರೆನ ಏರ್ ಬಂದೇನ ನೋಡಪ್ಪ. ಆಕಿ ಎಟ್ಟಾಗ್ಲಿ ಜನ್ಮ ಕೊಟ್ಟ ಹೌದಾಳ, ಅವಾಗ ಹಂಗೆಲ್ಲ ಮಾತಾಡ್ಬಾರ್ದು ಮೈದ್ನ.
ಹಾ ಹಾ ವೈನಿರಿ, ನಿಮಗೇನ್ ಚಿಂತೆ ಐತ್ರಿ? ಕಾಮಗ ಮನ್ಯಾಗ ಮಹಾರಾಣಿ ಹಂಗ ಕೂತ ತಿತ್ತೀರಿ. ಅಲ್ಲಿ ನಾ ಪ್ಯಾಟ್ಯಾಗ ಇರ್ತಾನ, ರೊಕ್ಕ ಕೊಟ್ಟಾಗ ಹೊಟ್ಟಿಗೆ ಅನ್ನ ಬರ್ತೈತಿ. ಅಲ್ಲಿ ಅಲ್ಲಿ ನಮ್ಮ ಮನಿ ಐತೇನ್ರಿ ಹೋಗಿ ಹಸುವಾದಾಗ ತಿನ್ನಾಕ ಹೇಳಾಕೈತಾಳ ಆಕಿ ತಾಯಿ ಅತ್ತ.
ಅಲ್ಲೋ ಅಲ್ಲಿಂದ ಜಗಳಕತ್ತ ಬಂದದ್ಯೋ ನಾ ರೊಕ್ಕಕ್ಕೆ ಬಂದದ್ಯೋ? ನೋಡು, ಹಳ್ಳಿಯಾಗ ಜೀವನ ಮಾಡಿದವ್ರ ಕಷ್ಟ ಏನಂದ್ ನಿನಗ್ ಗೊತ್ತಿಲ್ಲ. ಚಳಿ ಅನ್ನಂಗಲ್ಲ, ಬಿಸಿಲು ಅನ್ನಂಗಲ್ಲ, ಮಳಿ ಅನ್ನಂಗಲ್ಲ, ಭೂಮಿಯಾಗ ದುಡದಾಗ ಕೈಗೆ ರೊಕ್ಕ ಬರ್ತಾವ. ಅದು ಈಗ ನಾನಾ ತರ ರೋಗ ಬಂದಾವ. ಎಣ್ಣೆ ಹೊಡಿಲಾರ್ದ ಯಾವ್ದು ಬೆಳಿ ಬರಂಗಿಲ್ಲ.
ನೋಡಿಲ್ಲನ ನಾಯನ ಅಂತರ್ಲೆ ಬಿದ್ದು ಹೋಗಿ ಸಿಟ್ಟಾಗಿಲ್ಲ. ಇದು ಖರ್ಚಾಕತಿ ಅಂತ ಮೊದಲ ಹಿಂಗ್ ಹೇಳಿನಿಲ್ಲನ, ಈಗ ಹೇಳಾಕ್ತೇನ. ಚಳಿ ಅನ್ನಂಗಿಲ್ಲ, ಮಳಿ ಅನ್ನಂಗಿಲ್ಲ, ಇಲ್ಲಿ ದುಡಿಬೇಕತ್ತ, ಬೆಳಿಗ್ಗೆ ಔಷಧ ಹೊಡಿಬೇಕತ್ತ. ಅಟ್ ಗೊತ್ತಿದ್ದವ ನನ್ನ ಕಡೆ ದೊಡ್ಡ ನೌಕರಿ ಹಿಡಿಯುವಂತ ಸಾಲಿ ಕಲ್ಸ್ಬೇಕಾಗಿತ್ತ. ನೋಡೋಣ, ನಾ ಎಲ್ಲಾ ವಿಷಯದಾಗ ಪಾಸ್ ಆಗೇನೆ, ಆದ್ರ ನಂದು ಒಂದ್ ವಿಷಯ ಹೋಗೈತಿ. ಆ ವಿಷಯ ಸಲುವಾಗಿ ಐದ್ ಲಕ್ಷ ರೂಪಾಯಿ ಲಂಚ ಕೇಳತ್ತಾರ. ಅದ ಐದ್ ಲಕ್ಷ ಕೊಟ್ಟಿನಿ ಅಂದ್ರ ನಂಗೆ ಸದ್ಯದಾಗ ನೌಕರಿ ಸಿಗುದೈತಿ. ಅದಕ್ಕಾಗಿ ನಿಮ್ಗೆ ಹೇಳಾಕ್ತೇನೆ, ನಿಮ್ಗೇನ್ ಅರುಣ ಇಲ್ಲ ಒಂದಿಟ್ಟು.
ತಮ್ಮ, ನಿನಗ್ ನೌಕರಿ ಹತ್ತೈತತ್ತ ಪಾಡಾತ್ಯಪ್ಪ. ಐದ್ ಲಕ್ಷ ಅಲ್ಲ ಹತ್ ಲಕ್ಷ ರೂಪಾಯಿ ಹೋಗ್ಲೆ, ನೀ ನೌಕರಿನ ಹಿಡಿ, ನಿನಗ್ ರೊಕ್ಕ ಕೊಡ್ತೀವಿ.
ಯವ್ವ, ನೀ ಎಲ್ಲ ಐದ್ ಲಕ್ಷ ಅಲ್ಲ ಹತ್ ಲಕ್ಷ ಕೊಟ್ಟ ಮಗನ ದೊಡ್ಡ ನೌಕರಿ ಹಿಡಿಸ್ಬೇಕನ್ನ ಆಸೆ ಐತಿ. ಆದ್ರ ನಿನ್ ಕೈಯಾಗ ಏನೈತಿ? ಬದನಿಕಾಯಿ ಎಲ್ಲ ಇಲ್ಲಿ ನಿಂತಾನೋ ನಿನ್ ಮಗ, ಹಿರಿ ಮಗ, ಇವನ ಕೈಯಾಗೈತಿ ಎಲ್ಲ. ಅವನ ಕೈಯಾಗ ಹಿರ್ತಾನ ಕೊಟ್ಟ ಇಲ್ಲಿ ಬದನಿಕಾಯಿ ಹಿಡ್ಕೊಂಡ್ ಕೂತದ ಇಲ್ಲಿ. ಇವ ನಿನ್ನಿಂದ ಫೋನ್ ಹಚ್ಚತ್ತೇನೆ, ಅಣ್ಣ ರಾಕ್ಬೇಕು ರಾಕ್ಬೇಕು ಅಂತ ಹೇಳಿ. ನಾ ಫೋನ್ ಹಚ್ಚಿನಿ ಅಂದ್ರ ಮೊಬೈಲ್ ಸ್ವಿಚ್ ಆಫ್ ಮಾಡ್ತಾನ ಇವ. ಬ್ಯಾರೆದವ್ರ ನಂಬರ್ಲಿ ಹಚ್ಚನ್ಲೆ ದನಿ ಕೂಣ ಹಿಡ್ದ ಬಂದ್ ಮಾಡ್ತಾನ. ಅದಕ್ಕ ಸಿಟ್ಟಿಗೇರಿ ಮನಿಗ್ ಬಂದಾನೆ. ನೌಕರಿ ಹೋಗ್ಲಿ ಹೋದ್ರ ಹೋಗ್ಲಿ ಅಂತ ರೊಕ್ಕ ಕೊಡ್ತಾನಲ್ಲ, ಕೇಳ್ತೀನಿ ಇವತ್ತು ಇವನ.
ನೀ ಅನ್ನೋ ಮಾತ ನೂರಕ್ ನೂರ್ ಕರೆ ಐತಿ. ಕರೆಂಟ್ ಇದ್ದಿದ್ದಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿತ್ತ, ಅದರಿಂದ ಅದು ಕಟ್ ಆಗಾಕತ್ತೈತಿ. ನೀ ತಿಳ್ಕೊಂಡದಿ ನಾನಾ ಸ್ವಿಚ್ ಆಫ್ ಮಾಡೇನಿ, ಕಟ್ ಮಾಡ್ಯಾನು ಅಂತ. ನೋಡು, ನೀ ನೌಕರಿ ಹಿಡಿತೀನಂದ್ರ ನಮ್ಗೆಲ್ಲರಿಗೂ ಸಂತೋಷ ಐತಿ. ಐದು ಲಕ್ಷ ರೂಪಾಯಿಲೋ ಕೊಡ್ತನ. ಆ ನೀ ಎದ್ರ ಬದಲ್ ಚಿಂತೆ ಮಾಡಕ್ ಹೋಗ್ಬೇಡ. ನೀ ಮಾತ್ ಅಣತಿ ಅಂತೇಳಿ ಇನ್ನ ಹಿರಿಯರ ಆಸ್ತಿ ಎಲ್ಲ ನಮ್ಮ ಅವ್ವನ ಹೆಸರ್ಲಿ ಐತಿ. ಆಕಿ ಕೈಯಾಗಿ ಹಿರ್ತಾನ ಇಲ್ಲತ್ ನೀ ತಿಳ್ಕೊಂಡದಿ. ನಮ್ಮ ಅವ್ವ ಇರ್ತಕ ಈ ಮನೆಗೆ ಆಕಿನ ಯಜಮಾನಿ. ಇದನ್ನ ಮಾತ್ರ ನೀ ಮರ್ಯಾಕ್ ಹೋಗ್ಬೇಡ. ಐದ್ ಲಕ್ಷ ರೂಪಾಯಿ ಕೊಡ್ತನು, ಮೊದಲು ಊಟ ಮಾಡಿ ನಡಿ. ಏ ಊಟಕ್ಕೆ ಹಚ್ಚಿ ನಡಿ.
ಬರ್ರಿ ಎಲ್ಲಾರು ಊಟ ಮಾಡು ಬರ್ರಿ.
ಬಾಯಪ್ಪ, ಊಟ ಮಾಡ್.
ಹಾ.
ನೀವು ಬರ್ಲೆ.
ನೀ ಅವ್ರಿಗೆ ಊಟ ಮಾಡಿಸ್ ನಡಿ, ಬರ್ತಾನ. ನನ್ನ ತಮ್ಮಗ ಐದು ಲಕ್ಷ ರೂಪಾಯಿ ತುಂಬ್ರ ನೌಕರಿ ಸಿಗ್ತೈತತ್ತ. ಬಹಳ ಸಂತೋಷ ಆತ. ಐದು ಲಕ್ಷ ರೂಪಾಯಿ ಎಲ್ಲರೇ ಸಾಲ ಇಸ್ಕೊಂಡು ಇವತ್ತು ಅವನು ಕೊಟ್ಟು ಕಳಿಸಿನಂದ್ರ ನನ್ನ ತಮ್ಮ ಮುಂದ ಆಫೀಸರ್ ಆಗಿ ಮನೆಗೆ ಬರ್ತಾನ. ಹೌದು, ಶ್ರೀಕಾಂತ್ ಗೌಡ್ರ ಹೋಗಿ ಐದು ಲಕ್ಷ ರೂಪಾಯಿ ಇಸ್ಕೊಂಡ್ ಬರಬೇಕು ಇವತ್ತ. ಊಟ ಮಾಡ್ಗುಡ್ದ ಇಸ್ಕೊಂಡ ಬರ್ತಾನೆ.
ಲಕ್ಕ್ಯಾಗ ಆಳ್ ಹಚ್ಚಿ ಕಸ ತಗಸಂದ್ರ ಕಸಾನ ತಗ್ಸಾಕ್ ತಯಾರಿಲ್ಲ. ಕಬ್ಬರೇ ಕಡ್ಯಾಕ ಬಂದತಿ, ಗ್ಯಾಂಗ್ ತಂದ ಕಬ್ಬ ಕಡ್ಸಂದ್ರ ಕಬ್ಬನು ಕಡ್ಸಾಕ್ ತಯಾರಿಲ್ಲ. ಒಟ್ಟ ಏನಾರೇ ಮಾಡ್ಬೇಕತ್ತಾರ ಯಾಂಬಲ್ ಹಡ್ಸಿಕೊಂಡ ಮಕ್ಳು ಓದ್ಕರಿಂದ ಒಂದು ತಿಳಿಲ್ದಂಗ ಆಗೈತಿ. ಒಟ್ಟ ಆಳ್ಗಳ ಮೇಲೆ ಬುತ್ತಿ ಕಟ್ಟಿ ಸಾಕಾಗೈತಿ ನನಗಂತೂ. ಒಟ್ಟ ಮಾಡ್ಬೇಕು.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಮರ್ಯಾದೆ ರಾಮಣ್ಣವ್ರಿಗೆ. ಒಂದು ವಿಷಯ
ಗೌಡ್ರ, ಎಟ್ಟಾಗ್ಲಿ ನೀವು ದೊಡ್ಡವ್ರ, ನೀವು ನಮ್ಗೆ ಇಟ್ಟು ಮರ್ಯಾದೆ ಕೊಡ್ತೀರೇನ್ರಿ? ನೋಡ್ರಿ, ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿದ್ರೆ ನಮಗ.
ಅಲ್ಲೋ, ನೀನು ನನ್ನ ಸಾಯಿ ಕೇಳಾಕ್ ಬಂದಿ. ಅಲ್ಲೋ, ಊರನವ್ರೆಲ್ಲಾರು ನಿನ್ನ ಮನೆಗೆ ಸಾಯಿ ಕೇಳಾಕತ್ ಹೇಳಿ ಬರ್ತಾರ. ನನ್ನ ಊರಾಗ ನಾಯಿ ಕಂಡಂಗ ಕಾಂತಾರು.
ಗೌಡ್ರ, ಸಂದರ್ಭ ಸಮಸ್ಯೆ ಒಂದ ತರ ಇರಂಗಿಲ್ರಿ. ಈಗ ನನಗೊಂದ ಐದು ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ.
ಏ ರಾಮ್ಯ, ನನ್ನ ಜೋಡಿ ಹುಡುಗಾಟ ಮಾಡಾಕತ್ತೇನ? ಬಡವರ ಬಂದು ಕರುಣಾ ಸಾಗರ ನೀ ಇರುವಾಗ ನನ್ನ ಸಾಯಿ ಕೇಳಾಕತ್ತಿದಿ, ಅದು ಐದು ಲಕ್ಷ.
ಗೌಡ್ರ, ಅಂತ ಹರಿಶ್ಚಂದ್ರ ರಾಜ ಸಂದರ್ಭ ತಕ್ಕಂತೆ ಸುಡುಗಾಡ ಕಾಯ್ಬೇಕಾತ. ಈಗ ನನ್ನ ತಮ್ಮಗ ಐದು ಲಕ್ಷ ರೂಪಾಯಿ ಕೊಟ್ರ ಗೌರ್ಮೆಂಟ್ ನೌಕರಿ ಸಿಗ್ತೈತತ್ರಿ. ಅದಕ್ಕ ಹೊತ್ತು ಮುಳುಗುಡ ನನಗ ರೊಕ್ಕ ಬೇಕತ್ತ ಮನ್ಯಾಗ ಬಂದ್ ಕೂತಾನ್ರಿ. ಅದಕ್ಕೆ ನೀವು ಹೆಂಗಾರ ಮಾಡಿ ಐದು ಲಕ್ಷ ರೂಪಾಯಿ ಕೊಡ್ಬೇಕ್ರಿ.
ನೋಡ್ ರಮ್ಯಾ, ನಾನ್ ನಿನಗ ರೊಕ್ಕ ಕೊಡ್ತೇನ. ಏನ್ ಹೊಲ ಅಡ ಇಡ್ತೀವೋ ಅಥವಾ ಮನಿ ಕಾಗದ ಪತ್ರ ತಂದ್ರೆ ನನಗ ಅಡ ಇಡ್ತೀವೋ ಹೇಳು.
ಗೌಡ್ರ, ಹೊಲ ಮನಿ ಎಲ್ಲ ನಮ್ಮ ಅವ್ವನ ಹೆಸರು ಇದಾವು. ಈಗ ನನ್ನ ಹತ್ತೆಕ್ಕಿರೋದು ನಿಯತ್ತನ್ನು ಮಾತೊಂದ ನನ್ನ ಹತ್ತೆಕೈತ್ರಿ. ನನ್ನ ಮ್ಯಾಲ ನಂಬಿಕೆ ವಿಶ್ವಾಸ ಇತ್ತಂದ್ರ ರೊಕ್ಕ ಕೊಡ್ರಿ.
ನೋಡ್ ರಮ್ಯಾ, ನಂಬಿಕೆನ ಬ್ಯಾರೆ ವ್ಯವಹಾರ ಬ್ಯಾರೆ. ನನಗ ಏನ್ ಅಡ ಇಡ್ತಿ ಇಡು, ನಾ ರೊಕ್ಕ ನಿನಗೆ ಕೊಡ್ತೇನ ಐದ್ ಲಕ್ಷ ರೂಪಾಯಿ.
ದಣ್ಯಾರ, ನನ್ನ ಮ್ಯಾಲೆ ನಂಬಿಕೆ ಇದ್ರ ರೊಕ್ಕ ಕೊಡ್ರಿ. ನಾ ಇದುವರೆಗೆ ಊರಾಗ ಹೆಂಗ ಬಾಳೆ ಮಾಡೇನಿ ಅನ್ನೋದು ನಿಮಗ್ ಗೊತ್ತೈತ್ರಿ. ನಾ ನಿಮ್ಮ ಮತ್ತೆಕ ಅಡ ಇಡುದಂದ್ರ ರೊಕ್ಕ ಕೊಡ್ಲಿಕ್ಕ ಮೂರ್ ತಿಂಗಳದಾಗ ನಾನು ನನ್ನ ಹೆಂಡತಿನ ಮನ್ಯಾಗ ಜೀತದ ಆಳಾಗಿ ದುಡ್ಡದು ಮುಟ್ಟಿಸ್ತೀವ್ರಿ. ಈಗ ನನ್ನ ತಮ್ಮಗ ನೌಕರಿ ಸಿಗ್ತೈತಿ, ಇಲ್ಲ ಅನ್ಬ್ಯಾಡ್ರಿ, ನಿಮ್ ಕೈ ಮುಗಿತನ್ರಿ.
ಮಾತಂದ್ರ ಮಾತ್ ಮಗನ, ಎಲ್ಲೇರೆ ನನ್ನ ಹೇಳಿದ ಟೈಮ್ ಕರೆಕ್ಟ್ ದುಡ್ಡು ಕೊಡ್ಲಿಲ್ಲ ಅಂದ್ರ ಎತ್ತ ಹೂಡಿ ಹೊಡೆದಂಗ ಹೊಡಿತ ನನ್ನ ಹೊಲ್ದಾಗ ತಂದ ನಿಮ್ನ ಇಬ್ಬರನ್ನು ಗಂಡ ಹೆಂಡತಿನ ದುಡ್ಸ್ ಮುಟ್ಟಿಸ್ಕೋಬೇಕಾಕತಿ. ಮೊದಲು ವಿಚಾರ ಮಾಡ.
ಆಯ್ತ್ರಿ ದನ್ಯಾರ, ನನ್ನ ತಮ್ಮ ರೊಕ್ಕಕ್ಕಾಗಿ ಮನ್ಯಾಗ ಬಂದ್ ಕೂತಾನ. ಈಗ ರೊಕ್ಕ ತುಂಬಿದಂದ್ರ ನನ್ನ ತಮ್ಮಗ ಗೌರ್ಮೆಂಟ್ ನೌಕರಿ ಸಿಗ್ತೈತತ್ರಿ. ಬರ್ರಿ, ರೊಕ್ಕ ಕೊಡ್ ಬರ್ರಿ.
ಆಯ್ತು ಬಾ, ಹಂಗಾದ್ರೆ ಕೊಡ್ತೇನ ಬಾ.